ಕಿಡ್ಸ್, ಇವತ್ತಿನ ವಿಡಿಯೋದಲ್ಲಿ ರಾ ottakshara ಇರುವಂತಹ ಐವತ್ತಕ್ಕೂ ಹೆಚ್ಚು ಪದಗಳನ್ನ ಹೇಗೆ ಓದೋದು ಅಂತ ನೋಡೋಣ. Let's start. Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ರಾ ಒತ್ತು ಇರುವ ಪದಗಳನ್ನು ನಾವು ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ರಾವತ್ತು ಹೇಗೆ ಬರೆಯೋದು ಅಂದರೆ ಅರ್ಧ ಚಂದ್ರಾಕೃತಿ, ಇದು ರಾವತ್ತು. ಸೊ ಈಗ ಪದಗಳನ್ನ ಓದೋಣ. ಮೊದಲನೇದಾಗಿ ಚಂದ್ರ, ಚಂದ್ರ, ಮಂತ್ರ, ತಂತ್ರ, ಕುತಂತ್ರ, ಅಸ್ತ್ರ, ಪವಿತ್ರ, ನಮ್ರತೆ, ಪ್ರತಿಮಾ, ಕ್ರಮ, ಕ್ರೌರ್ಯ, ಸ್ವತಂತ್ರ, ಸಂಪ್ರದಾಯ, ಗ್ರಹ, ದ್ರೌಪದಿ, ಮುದ್ರೆ, ಪಾತ್ರೆ, ಚಕ್ರವರ್ತಿ, ಸಂಕ್ರಾಂತಿ. ಸ್ತ್ರೀ, ಯಂತ್ರ, ಯಂತ್ರಾಂಶ, ಯಂತ್ರಾಂಶ, ತಂತ್ರಾಂಶ, ತಂತ್ರಾಂಶ, ಪ್ರತಿಭೆ, ಬ್ರಾಹ್ಮಣ, ನೇತ್ರ, ವಜ್ರ, ಪ್ರೀತಿ, ಸಂಗ್ರಹ, ಚಿತ್ರ, ಪ್ರಿಯ, ಪ್ರವೀಣ, ದ್ರವ, ಧ್ರುವ, ಪ್ರದ್ಯುಮ್ನ, ಪಾತ್ರ, ಯಾಂತ್ರಿಕ, ಕ್ರಿಸ್ತ, ಪ್ರಭು, ವ್ರತ, ತ್ರಿವೇಣಿ, ತ್ರಿಮೂರ್ತಿ, ಪ್ರತಿ, ಪ್ರತಿಮೆ, ಸೂತ್ರ, ದ್ರಾವಿಡ, ರಾತ್ರಿ, ಮಾತ್ರೆ, ಗಾತ್ರ, ಪ್ರಕೃತಿ, ಪ್ರದೋಷ, ಪ್ರದೋಷ, ಪ್ರತಿಜ್ಞೆ, ಪ್ರತಿಜ್ಞೆ, ಪ್ರಾಣಿ, ಪ್ರಾಣ, ಪ್ರಾಂಗಣ, ಪ್ರವೇಶ. ಒಟ್ಟು ಐವತ್ತಕ್ಕೂ ಹೆಚ್ಚು ರಾ ottakshara ಇರುವ ಪದಗಳನ್ನ ನಾವಿವತ್ತು ಹೇಗೆ ಓದೋದು ಅಂತ ಕಲ್ತ್ಕೊಂಡ್ವಿ. ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಾವು ಸ್ಪಷ್ಟವಾಗಿ ಕನ್ನಡನ ಓದ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.